ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಮಂಡ್ಯ ಜಿಲ್ಲಾ ಘಟಕ ವತಿಯಿಂದ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಲಾಯಿತು. ಮಂಡ್ಯ ನಗರದ ಶ್ರೀ ಗೀತಾ ಪ್ರೌಢಶಾಲೆ, ಶಂಕರನಗರ, ಮಂಡ್ಯ ಅನುದಾನಿತ ಶಾಲಾ ಮಕ್ಕಳಿಗೆ 2025-26ನೇ ಸಾಲಿನ ಶೈಕ್ಷಣಿಕ ವಿದ್ಯಾಸಂಸ್ಥೆಗೆ ಉಚಿತವಾಗಿ ನೋಟ್ಬುಕ್ಗಳನ್ನು ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ರಿ ವತಿಯಿಂದ ವಿತರಿಸಲಾಗುತ್ತಿದೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಅಭಿಷೇಕ್ ಕಲ್ಯಾಣ್, ಕಾರ್ಯಾಧ್ಯಕ್ಷರಾದ ಅರ್ಜುನ್ ಎಸ್ ರಾವ್, ಸಹ ಕಾರ್ಯದರ್ಶಿ ಚಿರಂಜೀವಿ, ಉಪಾಧ್ಯಕ್ಷರಾದ ಮಧುಸೂದನ್, ಗೌರವಾಧ್ಯಕ್ಷರಾದ ಸಿ ಕೆ ಶ್ರೀನಿವಾಸ್ ಬಾಬು, ಖಜಾಂಚಿ ಜಿ ಎಸ್ ನರಸಿಂಹ, ಶ್ರೀರಂಗಪಟ್ಟಣ ತಾಲೂಕು ಅಧ್ಯಕ್ಷರು ಬನ್ನಂಗಾಡಿ ರಾಘವೇಂದ್ರ ಪುರೋಹಿತ್, ಉಪಾಧ್ಯಕ್ಷರು ನಾಗೇಂದ್ರ, ಶ್ರೀ ಗೀತಾ ವಿದ್ಯಾಸಂಸ್ಥೆಯ ಗೌರವ ಅಧ್ಯಕ್ಷರಾದ ಶ್ರೀಕಂಠಯ್ಯರವರು, ಸಂಸ್ಥೆ ಗೌರವ ಕಾರ್ಯದರ್ಶಿಗಳಾದ ಶ್ರೀಯುತ ಬಸವರಾಜ್ ರವರು, ನಿವೃತ್ತ ಶಿಕ್ಷಕ ಟಿ ರಾಜು, ಮುಖ್ಯ ಶಿಕ್ಷಕರು ವಸಂತ್ ಕುಮಾರ್, ಸಹ ಶಿಕ್ಷಕರುಗಳಾದ ಕಲ್ಲಪ್ಪ, ಸತೀಶ್, ಸರಿತಾ, ಕುಮಾರ್, ದೇವರಾಜು, ರುದ್ರೇಶ್ ಹಾಗೂ ಇತರರು ಹಾಜರಿದ್ದರು.
ಇದ್ವಿ. ಅದೇ ಕಾರ್ಯಕ್ರಮನ ನಾವು ಯೋಜನೆಯನ್ನು ಒಂದು ಮೀಟಿಂಗ್ ಮುಖಾಂತರದಲ್ಲಿ ಅವತ್ತು ಜಾರಿಗೆ ತಂದಾಗ ಸರ್ಕಾರಿ ಶಾಲೆಯಲ್ಲಿರುವಂತಹ ಬಡ ವಿದ್ಯಾರ್ಥಿಗಳಿಗೂ ನಾವು ನೋಟ್ಬುಕ್ ಕೊಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು, ಇದೇ ನಮ್ಮ ಗೀತಾ ಪ್ರೌಢಶಾಲೆ ಆವರಣದಲ್ಲಿ ಇರುವಂತಹ ಗಣಪತಿ ದೇವಸ್ಥಾನದಲ್ಲಿ ನಮ್ಮ ಸಂಸ್ಥೆಯನ್ನು ಉದ್ಘಾಟನೆ ಮಾಡಿದಾಗ ಆ ತೀರ್ಮಾನ ನಮ್ಮ ಒಂದು ರಾಜ್ಯಾಧ್ಯಕ್ಷರು ಜೆ ಶ್ರೀನಿವಾಸ ಮೂರ್ತಿಯವರು ಮತ್ತು ಕಾರ್ಯಾಧ್ಯಕ್ಷ ಸತೀಶ್ ಸಿಂಹ ಅವರು ಮಾತಾಡಿದಾಗ ನಮ್ಮನ್ನ ಒಂದು ಕುರಿತು ಇದನ್ನು ಶಾಲೆಗಳಲ್ಲಿ ನಾವು ಪ್ರಾರಂಭ ಮಾಡಬೇಕು ಅಂತ ಹೇಳಿದ ದಿನ ನಾವು ಸೆಲೆಕ್ಟ್ ಮಾಡಿದ್ದು ಮೊದಲನೇ ಶಾಲೆ ಅಂತ ಹೇಳಿದ್ರೆ ಗೀತಾ ಪ್ರೌಢಶಾಲೆ. ಯಾಕೆ ಈ ಶಾಲೆನ ನಾವು ಅಂತ ಹೇಳಿದ್ರೆ, ಇದೇ ಒಂದು ಶಾಲೆಯಲ್ಲಿ 2007ನೇ ಬ್ಯಾಚಲ್ಲಿ ನಾನು ಇಲ್ಲಿ SLC ಮತ್ತು 9ನೇ ತರಗತಿ ಹೈಸ್ಕೂಲ್ನ ನಾನು ಇಲ್ಲಿ ಮಾಡುವಾಗ ನಮ್ಮ ಸರ್ರು ಟಿ ರಾಜು ಸರ್ ಇಲ್ಲೇ ಇದ್ದಾರೆ. ಅವ್ರ ಹತ್ರ ಎಷ್ಟು ಬೈಸ್ಕೊಂಡಿದ್ದೀರೋ ನನಗೆ ಗೊತ್ತಿಲ್ಲ, ಆದರೆ ಯಾವ ಕ್ಲಾಸು ಮಿಸ್ ಆದರೂ ರಾಜು ಸರ್ ಮಾತ್ರ ಫಸ್ಟ್ ಪೀರಿಯಡ್ ತಗೊಬಿಡ್ತಾಯಿದ್ರು. ಎರಡನೇ ಪೀರಿಯಡಲ್ಲಿ ಕ್ಲಾಸ್ ನಡೀಲಿಲ್ಲ ಅಂದ್ರೂ ಪರವಾಗಿಲ್ಲ, ಸೋಷಲಲ್ಲಿ ನಾನು ತಗೊಬಿಡ್ಬೇಕು ಅಂತ ಅವ್ರಿಗೆ ನಂದು ನಮಸ್ಕಾರ ತಿಳಿಸ್ತೀನಿ. ಜೊತೆಯಲ್ಲಿ ಏನಂತಂದರೆ, ಈ ಶಾಲೆಗೆ ಒಂದು ಮೊದಲನೇ ದಿನ ಅಂತ ಹೇಳಿದ್ರೆ ನಂದು ಪ್ರೈಮರಿ ಆದರ್ಶ ಶಾಲೆಯಲ್ಲಿ ಮುಗಿಸ್ಕೊಂಡು ಬೇರೆ ಸ್ಕೂಲ್ಗೆ ಅಡ್ಮಿಷನ್ ಆಗಬೇಕು ಅಂತೇಳಿ ಇದೇ ಒಂದು ರಸ್ತೆಯಲ್ಲಿ ಹೋಗುವಾಗ ಈ ಸ್ಕೂಲ್ನ ನೋಡಿದ್ದು. ಅಡ್ಮಿಷನ್ ಆಗೋಣ ಅಂತೇಳಿ ಒಳಗಡೆ ಬಂದಾಗ ಆಗ ನಮಗೆ ಹೆಡ್ ಮಾಸ್ಟರ್ ಆಗಿದ್ದವರು ಮಹಾದೇವೇಗೌಡ ಸರ್, KSM ಅಂತ ಕರಿತಿದ್ವಿ. ಆ ಟೈಮಲ್ಲಿ ಏನಂತಂದರೆ ಅಡ್ಮಿಷನ್ಗೂ ಸ್ವಲ್ಪ ಇಲ್ಲಿ ಮಕ್ಳುಗಳು ಜಾಸ್ತಿ ಇದ್ದರು. ಬಟ್ ಏನಂದರೆ ಅಡ್ಮಿಷನ್ಗೆ ಅವಾಗ ನಮ್ಮ ಹತ್ರ ತಗೋತಿದ್ದಿದ್ದು ಬರೀ 100 ರೂಪಾಯಿ ಅಷ್ಟೇ.
ಆ ಟೈಮಲ್ಲಿ ಅಲ್ಲಿ ಸ್ಕೂಲ್ಗೆ ಹೋಗಿ ಅಡ್ಮಿಷನ್ ಆಗುವಾಗ ಬರೀ 100 ರೂಪಾಯಿ ಮಾತ್ರ ಕಟ್ಟಿಸ್ಕೊತಾ ಇದ್ರು ಅಷ್ಟೇ. ಆ ಟೈಮಲ್ಲಿ ಏನಂತಂದರೆ ಅಡ್ಮಿಷನ್ ಮಾಡಿಸ್ಕೊಂಡ್ರು, ಆ 100 ರೂಪಾಯಿ ರಸೀದಿ ಹಾಕಿದ್ರು, ಬಟ್ ನಮ್ಮ ಹತ್ರ ದುಡ್ಡೇ ಇಸ್ಕೊಳ್ಳಿಲ್ಲ ಅವರು. ಆಮೇಲೆ ಕೊಡಪ್ಪ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಬರೀ 100 ರೂಪಾಯಿಯಿಂದ ನಮಗೆ 8ನೇ ಕ್ಲಾಸು, 9ನೇ ಕ್ಲಾಸು, 10ನೇ ಕ್ಲಾಸ್ ತನಕನೂ ನೋಟ್ಬುಕ್ಕು ಫ್ರೀ ಮತ್ತು ಯೂನಿಫಾರ್ಮು ಫ್ರೀ, ಎಲ್ಲ ಫುಲ್ ಕಂಪ್ಲೀಟ್ 3 ವರ್ಷದ ಎಜುಕೇಷನು ಫ್ರೀಯಾಗಿ ಈ ಸ್ಕೂಲಲ್ಲಿ ನಮಗೆ ಮಾಡಿಕೊಟ್ಟಿದ್ರು. ಅದೇ ರೀತಿಯಾಗಿ ನಾವು ಅವಾಗ ಏನು ಮಾಡ್ಕೊಂಡ್ವಿ, ಹಿಂಗೆ ಈಗ ವಿದ್ಯಾರ್ಥಿಗಳಿಗೆ ಈ ಥರ ನೋಟ್ಬುಕ್ಸ್ ಏನಾದರೂ ಕೊಡಬೇಕು ಅಂತ ಹೇಳಿದ ತಕ್ಷಣ ನಮ್ಮ ಶಾಲೆಯಿಂದನೇ ಪ್ರಾರಂಭ ಮಾಡೋಣ ಅಂತ ತೀರ್ಮಾನ ತಗೊಂಡಾದ್ಮೇಲೆ ನಮ್ಮ ಎಲ್ಲ ಸಂಸ್ಥೆ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ, ನಮ್ಮ ಸ್ನೇಹಿತರು ಎಲ್ಲ ಇದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತು ಈ ಶಾಲೆಯಿಂದನೇ ಪ್ರಾರಂಭ ಮಾಡೋಣ ಅಂತೇಳಿ ಎಲ್ಲ ನೋಟ್ಬುಕ್ಸ್ನ ವಿತರಣೆ ಮಾಡೋಕ್ಕೆ ನಮ್ಮ ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳಿಗೆ ಸಹಾಯ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದ.
ಇಲ್ಲಿ ನಾವೇನು ಇವತ್ತು ಪುಸ್ತಕ ವಿತರಣೆ ಕಾರ್ಯಕ್ರಮ ಮಾಡಲಿಕ್ಕೆ ಹೊರಟಿದ್ವಿ, ಯಾಕೆ ಏನು ಅನ್ನೋದಂತಂದರೆ, ಈ ಶಾಲೆಗೆ ಒಂದು ಹಿಂದಿನ ಏನು ನಮ್ಮ ಶ್ರೀನಿವಾಸ್ ಶೆಟ್ಟರ್ ಸರ್ ಏನು ಹೇಳಿದ್ರು, ಹಿಂದೆ ಅಷ್ಟು ಉತ್ತಮವಾದ ಹೆಸರಿತ್ತು ಶಾಲೆಗೆ. ಅದನ್ನು ನಾನು ಮನಗಂಡು ಇವತ್ತು ನಮ್ಮ ಶಾಲೆ ಅಂದರೆ ಒಂದು ಈ ಶಾಲೆಯ ಇನ್ನೊಂದು ಭಾಗದಲ್ಲಿ ದೇವಸ್ಥಾನವನ್ನು ಮಾಡೋದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಂಥ ಶಾಲೆ ಇದು. ಸೊ ಹಾಗಾಗಿ ಮೊಟ್ಟ ಮೊದಲಾಗಿ ಈ ಶಾಲೆಯ ಎಲ್ಲ ಅಧಿಕಾರಿಗಳಿಗೆ ನಾನು ವಂದಿಸ್ತೇನೆ. ಆ ನಮ್ಮ ಶಾಲೆ ಯಾಕೆ ಆ ದೇವಸ್ಥಾನ ಒಂದು ಭಾಗ ಯಾವುದು, ನೀವುಗಳೇ ಒಂದು ದೇವರು, ಮಕ್ಕಳೇ ದೇವರು ಅಂತ ನಾವು ಕರಿತೀವಿ. ಸೊ ಹಾಗಾಗಿ ಆ ಮಕ್ಕಳ ದೇವರನ್ನು ನಮ್ಮ ಅರ್ಜುನ್ ಸರ್ ಹೇಳ್ದಂಗೆ ದೇವರ ನಾಮವನ್ನು ಸದಾ ಜಪವನ್ನು ಮಾಡಬೇಕು. ಯಾಕೆ ಒಂದು ವಿದ್ಯೆಯನ್ನು ಕರುಣಿಸಬೇಕಾದ್ರೆ ನಮಗೆ ಬೇಕಾದಂಥದ್ದು ವಿದ್ಯಾ ಗಣಪತಿ. ಆ ಗಣಪತಿಯನ್ನು ನಾವು ಎಷ್ಟು ಪ್ರಾರ್ಥನೆಯನ್ನು ಮಾಡ್ತೀವೋ ಆ ವಿದ್ಯೆಯನ್ನು ಆ ಗಣಪತಿ ಕರುಣಿಸ್ತಾನೆ. ಹಾಗಾಗಿ ಮಕ್ಕಳು ಈ ಒಂದು ಬರೀ ಪುಸ್ತಕ ತಗೊಳ್ಳೋದಲ್ಲ, ನಾನು ನೋಡ್ತಾನೆ ಇದ್ದೇನೆ, ಸ್ವಲ್ಪ ಜನ ಹುಡುಗರು ದೇವಸ್ಥಾನಕ್ಕೆ ಒಳಗೆ ಒಂದು ಅಟ್ಲೀಸ್ಟ್ ಒಂದು ಮಂಗಳಾರತಿ ತಗೊಳ್ತಾರೆ. ಆದರೆ ಮಿಕ್ಕೆಲ್ಲ ಹುಡುಗರು ಏನು ಮಾಡ್ತಾರೆ ಅಂದರೆ ಈಚೆ ಕಡೆ ನಿಂತ್ಕೊಂಡು ಆಟ ಆಡ್ತಾರೆ. ಅದಲ್ಲ ಇವತ್ತಿನ ಸಂಸ್ಕಾರ. ಏನಪ್ಪ ಅಂತಂದರೆ ನಮ್ಮ ಶಾಲೆಯ ಆವರಣದಲ್ಲಿ ಇನ್ನೊಂದು ಗಣಪತಿ ದೇವಸ್ಥಾನ ಇದೆ ಅಪ್ಪ, ನಾವು ಸಂಸ್ಕಾರವನ್ನು ಬಳಸ್ಕೋಬೇಕು. ಆ ಸಂಸ್ಕಾರವನ್ನು ಬೆಳೆಸ್ಕೋತಾ ಹೋದರೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ವಿದ್ಯೆಯನ್ನು ಕರುಣಿಸ್ತಕ್ಕಂಥ ಗಣಪತಿಯನ್ನು ನಾವು ಪ್ರಾರ್ಥನೆ ಮಾಡ್ತಾ ಹೋದರೆ ಒಳ್ಳೆಯದಾಗುತ್ತೆ, ವಿದ್ಯೆ ಜಾಸ್ತಿ ಬೆಳೆಯುತ್ತೆ, ನಮ್ಮ ಜ್ಞಾನೋದಯ ಆಗುತ್ತೆ ಅಂತ ಹೇಳ್ತಾ.